ಇನ್ನು ದೇಶದ ಕೆಲವೊಂದು ಪ್ರಮುಖ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರೆ, ಇವತ್ತು ನಿರುದ್ಯೋಗ ಅನ್ನೋದು ತುಂಬಾ ದೊಡ್ಡ ಮಟ್ಟದ ಒಂದು ಸಮಸ್ಯೆಯಾಗಿ ಕಾಣಿಸ್ತಾ ಇದೆ. ಮುಖ್ಯವಾಗಿ ಏನಪ್ಪಾ ಅಂದ್ರೆ, ತಾವು ಒಂದು ಇಂಟರ್ವ್ಯೂದಲ್ಲಿ ನಾನು ಕೇಳ್ಪಟ್ಟಂಗೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕೆಲಸ ಗಿಟ್ಟಿಸ್ಕೊಳ್ಳುವಲ್ಲಿ ವಿಫಲರಾಗ್ತಿದ್ದಾರೆ ಅನ್ನೋದು. ಸೊ ಆಮೇಲೆ ಇತ್ತೀಚಿನ ವರದಿಗಳೇನ್ ಹೇಳ್ತಿದೆ, ಒಂದು 10ನೇ ಕ್ಲಾಸ್ ಹುಡುಗರು, ಸುಮಾರು ಹುಡುಗರಿಗೆ ಓದೋದಕ್ಕೆ ಬರೋದಕ್ಕೆ ಬರೋದಿಲ್ಲ, ಅಷ್ಟು ಎಜುಕೇಶನ್ ಮೈನಸ್ ಆಗ್ತಿದೆ. ಏನ್ ಹೇಳಕ್ ಇಷ್ಟಪಡ್ತಾರೆ ಈ ಒಂದು ವಿಚಾರದಲ್ಲಿ?
ಸರ್ಕಾರಗಳು ಕನ್ನಡ ಭಾಷೆನ ಕೊಲೆ ಮಾಡ್ತಿದಾವೆ. ಸರ್ಕಾರಿ ಶಾಲೆಗಳನ್ನ ಸಾಯಕ್ ಬಿಟ್ಟು ಸ್ಲೋ ಡೆತ್ ಸರ್ಕಾರಿ ಶಾಲೆಗಳು, ಸರ್ಕಾರಿ ಶಾಲೆಗಳು ಸ್ಲೋ ಡೆತ್. ಸರ್ಕಾರಿ ಶಾಲೆಗಳಲ್ಲಿ ಇನ್ವೆಸ್ಟ್ ಮಾಡ್ದಂಗೆ, ಅಲ್ಲಿ ಒಂದೇನು ಎಜುಕೇಷನ್ ಸಿಸ್ಟಮ್ ರಿಫಾರ್ಮ್ ಮಾಡ್ದಂಗೆ, ರೈಟ್. ನಾವು ನಮ್ಮನ್ನೇ ಹೊನ್ನಾಳಿದ್ದು ಈ ಶಾಲಾ ಅಭಿಯಾನ ಮಾಡಿದಾಗ ಒಂದು ಲೆಕ್ಕ ಹಾಕೊಂಡಿದ್ದು, ಒಂದು ವರ್ಷದಲ್ಲಿ ಸುಮಾರು 25,000 ರಿಂದ 30,000 ವಿದ್ಯಾರ್ಥಿಗಳು ಪ್ರೈಮರಿ ಸ್ಕೂಲ್ ಲೆವೆಲಿಗೆ ಎಂಟ್ರಿ ಆಗ್ತಾರೆ. ಒಂದು ವರ್ಷದಲ್ಲಿ ಬರೋವಂಥವ್ರು ಅಲ್ಲಿ ಇಡೀ ಕ್ಷೇತ್ರದಲ್ಲಿ ಎಲ್ಲ ಸ್ಕೂಲು ಸೇರ್ಕೊಂಡ್ರೆ. ಸೊ ಒಂದು 311 ಸ್ಕೂಲ್ ಇದೆ, ಒಂದೊಂದು ಸ್ಕೂಲಲ್ಲಿ 100 ಜನ ಅಂದ್ರೆ 30,000, ರೈಟ್. ಸೊ 30,000 ಜನ ಬಂದಾಗ ಏನಾಗ್ತದೆ, ಅಷ್ಟು ಜನಕ್ಕೂ sub standard low quality education ಕೊಟ್ಟಾಗ ನೆಕ್ಸ್ಟ್ ಇಯರಿಗೆ ಹೋದಾಗ ಕ್ಯಾರಿ ಫಾರ್ವರ್ಡ್ ಆಗುತ್ತೆ. ಆ ವರ್ಷನೂ low quality up to 10th 12th ತನಕನೂ ಕೂಡ ಆ ಮಕ್ಕಳಿಗೆ ನೀವೇ ಹೇಳಿದಲ್ಲ, ಓದಕ್ಕೆ ಬರ್ದೇ ಇರೋಂಗೆ, ಇಂಗ್ಲೀಷ್ ಗೊತ್ತಿಲ್ದಿರಂಗೆ, ಮ್ಯಾಥಮೆಟಿಕ್ಸ್ ಗೊತ್ತಿಲ್ದಿರಂಗೆ, ಇವನ್ ಕನ್ನಡ ಬರೆಯೋಕ್ಕೂ ಬರಲ್ಲ ನೀಟಾಗಿ, ಇಡೀ ಕ್ಲಾಸಲ್ಲಿ ಒಬ್ಬರು ಇಬ್ಬರು ಇರ್ತಾರಂಗೆ ನಾವು ನೋಡಿದ್ವಲ್ಲ, ಅಬ್ಸರ್ವ್ ಮಾಡ್ಕೊಂಡ್ ಬಂದಿದ್ದೀವಿ. ಸೊ ಹಿಂಗೆ ಬೆಳೆಸ್ಕೊಂಡ್ ಬಂದಾಗ ಏನಾಗುತ್ತೆ, ನೀವು ಇಡೀ ಸಮಾಜದ ವ್ಯವಸ್ಥೆನೇ ನೀವು ಬುಡ ಮೇಲ್ ಮಾಡ್ದಂಗೆ, ಹಾಳು ಮಾಡ್ದಂಗೆ. ಅದು ಈಗ ಆಗ್ತಾ ಇಲ್ಲ. ಅದು ಒಂದು ವರ್ಷದಲ್ಲಿ 30,000 ಯೂತ್ ಆ ರೀತಿ ರೆಡಿ ಆದ್ರು ಅಂತಂದ್ರೆ ಅದು ಹೊರೆ ಆಗ್ತಾರೋ ಹೊರ ಆಗ್ತಾರೋ? ನಮ್
ಹೊರೆ ಆಗ್ತಾರೆ. ಆಮೇಲೆ ಸಮಾಜದಿಂದ ಏನೇನೋ ಸಮಸ್ಯೆಗಳು ಹುಟ್ಟೋದಕ್ಕೆ ಸ್ಟಾರ್ಟ್ ಆಗ್ತದೆ.
ಜೈ ಅನ್ನೋದಕ್ಕೆ ಅವರೆಲ್ಲ.
ಹೌದು, ನೆಕ್ಸ್ಟ್ ಪೊಲಿಟಿಷಿಯನ್ಸ್ಗೆ ಅದು ತುಂಬಾ ಯೂಸ್ ಆಗ್ಬೋದು.
ಇದು ಇಂಟೆನ್ಷನಲಿ ಆಗ್ತಿರೋದು.
ಓಕೆ ಓಕೆ ಒತ್ತಾಯ
ನನ್ನ ಕೇಳಿದ್ರೆ ಇದು ಇಂಟೆನ್ಷನಲಿ ಇವರೆಲ್ಲ ಏನಿದಾರಲ್ಲ, ಬಹಳ ಕಷ್ಟ ಏನಿಲ್ಲ ಇದು. ಮನ್ಸ್ ಮಾಡಿದ್ರೆ ನಿಮ್ ಕ್ಷೇತ್ರದಲ್ಲಿ ಇರೋ ಅಷ್ಟು ಶಾಲೆಗಳು 300 ಶಾಲೆ ದೊಡ್ಡ ನಂಬರ
ಏನಿಲ್ಲ.
ಇಲ್ಲ. ನಿಮಗೆ ವಿಧಾನಸೌಧದೊಳಗೆ ಹೋಗೋ ಅಧಿಕಾರ ಇರುತ್ತೆ, ಅಲ್ಲಿ ಅದ್ರ ಬಗ್ಗೆ ಮಾತಾಡಿ ಅದಕ್ಕೆ ಬೇಕಾಗಿರೋ ಫಂಡ್ ತರೋ ಅಧಿಕಾರ ಇರ್ತದೆ. ಇಲ್ಲ ಇನ್ಫೋಸಿಸ್ ನಾರಾಯಣ ಮೂರ್ತಿನೋ ಸುಧಾಮೂರ್ತಿನೋ ಮೀಟ್ ಮಾಡಿ ಅವ್ರನ್ನ ಕನ್ವಿನ್ಸ್ ಮಾಡಿ ಅಲ್ಲಿಂದ ಫಂಡ್ ತರಿಸೋವಷ್ಟು ಕೆಪಾಸಿಟಿ ಇರ್ತದೆ. MLA meet ಮಾಡಲ್ಲ ಅಂತಾರೆ ಅವರು. ಒಳ್ಳೆ ಉದ್ದೇಶ ಇಟ್ಕೊಂಡು ಹೋದ್ರೆ ಮಾಡೋ ಒಂದು ಶಕ್ತಿ ಇರ್ತದೆ ನಿಮಗೆ, ಬಟ್ ಆ ಇಚ್ಛಾಶಕ್ತಿ ಇಲ್ಲ ಇದನ್ನ ಅಭಿವೃದ್ಧಿ ಮಾಡ್ಬೇಕನ್ನೋದು.
ಆಮೇಲೆ ಕ್ವಾಲಿಟಿ ಹೆಲ್ತ್ ಇಲ್ಲ ಅನ್ನೋದು, ಪ್ರಾಪರ್ ಹೆಲ್ತ್ ಇಲ್ಲ ಅನ್ನೋದು. ಆಮೇಲೆ ಇತ್ತೀಚೆಗೆ ಬಾಣಂತಿರ ಸಾವು ಕರ್ನಾಟಕದಲ್ಲಿ ತುಂಬಾ ಹೆಚ್ಚಾಗ್ತಾ ಇದೆ ಅನ್ನೋದು.
ಅಭಿವೃದ್ಧಿ ಅದೇ ಬಿಟ್ಟಾಕಿ ಹೆಲ್ತ್ ಎಜುಕೇಶನ್ ಆಯ್ತು. ಯಾವ ಊರಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇದೆ ನನಗೆ ಒಂದು ಊರು ತೋರಿಸ್ಬಿಡಿ, ಇಡೀ ದೇಶದಲ್ಲಿ ಒಂದು ಊರು ತೋರಿಸ್ಬಿಡಿ, ಅದು ಮನೆಯಿಂದ ಬಂದ ನೀರು ಚರಂಡಿನಲ್ಲಿ ಹರಿದು ಒಂದು ಜಾಗ ತಲುಪುತ್ತೆ ಅನ್ನೋದು
ಸಾಧ್ಯನೇ ಇಲ್ಲ.
ಹ್ಮ್.
ಒಂದು 4 ಮನೆ ಮುಂದೆ ಚರಂಡಿ ಇರ್ತದೆ, ಅದು ಇನ್ನೊಂದು ಓಣಿ ಚರಂಡಿ ಇರಲ್ಲ, ಇನ್ನೊಂದು ಎಲ್ಲ ಒಂದು 5-6 ಮನೆ ಮುಂದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಒಂದು ಪಂಚಾಯತ್ ಅಧ್ಯಕ್ಷ ಆಗಿದ್ರೆ ಅವನೇನು ಮಾಡ್ತಾನೆ, ಅವ್ನ ಟರ್ಮಲ್ಲಿ ಅವ್ನ ಮನೆ ಮುಂದೆ ಮಾತ್ರ ಚರಂಡಿ ಮಾಡ್ಕೊಂಡಿರ್ತಾನೆ.
ಹ್ಮ್. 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 ಓಕೆ.
ಆ ನೀರು ಅಲ್ಲೇ ನಿಲ್ಲುತ್ತೆ, ಅಲ್ಲೇ ಸೊಳ್ಳೆಗಳು ಬರೋದು,
ಹ್ಮ್. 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 ಹೌದು.
ರೈಟ್?
ಹ್ಮ್.
ಅಂದರೆ ಇದು ಬೇಸಿಕ್ ವಾಟರು, ಆಯಿತಾ, ಸ್ಯಾನಿಟೇಷನ್ನು, ಹೆಲ್ತು, ಮೂಲಭೂತ ಸೌಕರ್ಯ.
ಹ್ಮ್. ಮೂಲಭೂತ ಸೌಕರ್ಯ. ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾನು ಒಂದು ಹೆಜ್ಜೆ ಮುಂದೋಗಿ ಮೊನ್ನೆ ಎಜುಕೇಷನ್ ಬಗ್ಗೆ ಓಡಾಡಬೇಕಾದ್ರೆ ನಂದು ಒಂದು ಮೂಲಭೂತ ಸೌಕರ್ಯ ಸೃಷ್ಟಿ ಮಾಡಿದ್ದೀನಿ ಹೊಸದು,
ಯಾವುದು ಸರ್?
ಗ್ರಂಥಾಲಯ.
ಓಕೆ ಓಕೆ, ಇದು ಒಂದು ಒಳ್ಳೆ ಯೋಜನೆ ಅಲ್ವಾ?
ನೀವು ನಿಮ್ಮೂರಲ್ಲಿ ಚರಂಡಿ ಇರೋ ಥರ ನಿಮ್ಮೂರಲ್ಲಿ ಅದು ಮೂಲಭೂತ ಸೌಕರ್ಯ ಅಂತೀವಿ, ರೋಡು, ಚರಂಡಿ, ಶೌಚಾಲಯ.
ಹ್ಮ್. ಹೌದು ಹೌದು. ಹ್ಮ್. ಹ್ಮ್.
ಗ್ರಂಥಾಲಯನೂ ಕೂಡ ಮೂಲಭೂತ ಸೌಕರ್ಯ ಆಗಬೇಕು.
ಹ್ಮ್. ಹ್ಮ್.
ಇದು ಯಾವ ಸ್ಕೂಲಲ್ಲೂ ಗ್ರಂಥಾಲಯ ಇಲ್ಲ, ಇರೋ ಗ್ರಂಥಾಲಯ ಎಲ್ಲ ಮುಚ್ಚಿರ್ತಾರೆ.
ಹ್ಮ್. ಹ್ಮ್.
ಓಪನ್ ಆಗಿದ್ರೆ ಬೀರಲ್ಲಿ ಪುಸ್ತಕ ಹಾಕಿ ಲಾಕ್ ಮಾಡಿರ್ತಾರೆ.
ಹ್ಮ್. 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 ಮಕ್ಳಿಗೆ ತಲುಪ್ಸೋದಕ್ಕೆ ಬಿಟ್ಟಿರೋದಿಲ್ಲ.
ಅವೇನಾದ್ರು ಓಪನ್ ಆಗಿದ್ರೆ ಸಿಕ್ಕಿರಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಟೀಚರ್ಸಲ್ಲೂ ಕೂಡ ಬುಕ್ಸ್ ಓದೋ ಸಂಸ್ಕೃತಿ ಭಾಳ ಕಡಿಮೆ, ಎಲ್ಲೋ ಅಲ್ಲಿ ಇಲ್ಲಿ ಸ್ವಲ್ಪ ಜನ ಮಾಡ್ತಾರೆ ಅದನ್ನು.
ಹ್ಮ್. ಹ್ಮ್. ಹ್ಮ್.
ಸೊ ಇವತ್ತು ಹೆಂಗಾಗಿದೆ ದೇಶ ಅಂತಂದರೆ, ಹಳ್ಳಿಗಳಲ್ಲಿ ಅದರಲ್ಲೂ ಕಣ್ಮುಂದೆ ನಡೀತಾರಂಥ ಅನ್ಯಾಯ ಇದು.
ಹ್ಮ್. ಹೌದು.
ಅಂದರೆ ಒಂದು ಕೆಟ್ಟ ವ್ಯವಸ್ಥೆ ನಾವು ಕಣ್ಮುಂದೆನೇ ಬೆಳೆಸ್ತಾ ಇದ್ದೀವಿ.
ಹ್ಮ್. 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 ಓಕೆ.
ಅನ್ಎಂಪ್ಲಾಯ್ಮೆಂಟ್ ರೇಟು 6-7% ಅಂತ ಹೇಳ್ತಾರೆ.
ಹ್ಮ್.
ಒಂದು ಊರಿಗೆ ಹೋದರೆ 100 ಜನ ಆ ವರ್ಷ, 100 ಜನ ಆ ವರ್ಷ ಗ್ರಾಜ್ಯುಯೇಟ್ ಆಗಿ ಬಂದಿದ್ರೆ 80% ಕೆಲಸ ಇರಲ್ಲ ಅವರಿಗೆ.
ಸಿಗ್ತಾರೆ. ಹ್ಮ್. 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 ಹ್ಮ್.
ಅನಿವಾರ್ಯವಾಗಿ ಏನು ಮಾಡ್ತಾರೆ, ಅಂಡರ್ ಎಂಪ್ಲಾಯ್ಮೆಂಟ್ ಅಂತೀವಿ.
ಹ್ಮ್. ಹ್ಮ್.
ಅಂದರೆ ಅವ್ರು ಓದಿದ್ದಕ್ಕಿಂತ ಕೆಳಮಟ್ಟದಲ್ಲಿ ಕೆಲಸ ಮಾಡೋದು, ಪೇಂಟ್ ಮಾಡೋದು, ಗಾರೆ ಕೆಲಸ ಮಾಡೋದು, ಡ್ರೈವಿಂಗ್ ಮಾಡೋದು.
ಹೌದು. ಹ್ಮ್. ಅಂದ್ರೆ ಅವ್ರು ತಗೊಂಡ್ರೆ ವಿದ್ಯೆನೇ ಒಂದಾಗಿರುತ್ತೆ, ಮಾಡ್ತಿರೋ ಕೆಲ್ಸನೇ ಒಂದಾಗಿರುತ್ತೆ ಕೆಲವೊಬ್ರು ಜೀವನಗಳಲ್ಲಿ. ಸೊ ಇದೆಲ್ಲ ಒಟ್ಟಾರೆ ಏನ್ ಅನ್ಸುತ್ತೆ ಸರ್ ಇವೆಲ್ಲ ನೋಡಿದಾಗ ವ್ಯವಸ್ಥೆ ಸಿಸ್ಟಮ್?
ಅಲ್ಲಿ ಇವೆಲ್ಲ ನೋಡಿ ಈಗಲೂ ಮೋಟಿವೇಶನ್ನು, ಏನಾದ್ರು ಮಾಡಬೇಕು, ಒಂದು ಅವಕಾಶ ಸಿಕ್ಕರೆ ನಾನೇನು ಇಡೀ ದೇಶ ಬದಲಾಯಿಸ್ಬಿಡ್ತೀನಿ, ನನ್ನ ಕ್ಷೇತ್ರ,
ಹ್ಮ್. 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 ಅಟ್ಲೀಸ್ಟ್ ಮೂಲಭೂತ ಸೌಕರ್ಯಗಳು.
ನಮ್ಮ ಕ್ಷೇತ್ರ, ನನಗೆ ಅಷ್ಟಂತೂ ನಂಬಿಕೆ ಇದೆ, ಕಾನ್ಫಿಡೆನ್ಸ್ ಇದೆ.
ಹ್ಮ್. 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 ಓಕೆ.
ಒಂದು ಅವಕಾಶ ಸಿಕ್ತು ಅಂತಂದರೆ ಮೇ ಬಿ ಫಸ್ಟ್ ಟರ್ಮಲ್ಲಿ ಎಜುಕೇಷನ್ ಸಮಗ್ರವಾಗಿ, ಇನ್ನೊಂದು ಟರ್ಮ್ ಸಿಕ್ತು ಅಂತಂದರೆ ಹೆಲ್ತ್ ಇರ್ಬೋದು, ಸ್ಯಾನಿಟೇಷನ್ ಇರ್ಬೋದು.
ಹ್ಮ್. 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 ಓಕೆ.
ಮನ್ಸು ಮಾಡಿದ ಎಲ್ಲದನ್ನೂ ಒಂದೇ ಸರಿಗೂ ಮಾಡ್ಬೋದು. ಒಂದು ಕ್ಷೇತ್ರದ ಬಗ್ಗೆ ಮಾತಾಡ್ತಿರೋದು ನಾನು, ನಾನೇನು ಕರ್ನಾಟಕನೂ ಬೇಡ, ನಮ್ಮ ದೇಶನೂ ಬೇಡ.
ಹ್ಮ್. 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 ಓಕೆ.
ಸೊ ಅಂಥವ್ರು ನಮಗೆ ಒಂದು 100 ಜನ ಸಿಕ್ಬಿಟ್ರೆ ಖಂಡಿತವಾಗೂ ಅಭಿವೃದ್ಧಿ ಆಗುತ್ತೆ.
ಹ್ಮ್. ಆಮೇಲೆ ಇತ್ತೀಚೆಗೆ ಆನ್ಲೈನ್ ಬೆಟ್ಟಿಂಗ್ಸ್ ತುಂಬಾ ಜಾಸ್ತಿ ದೊಡ್ಡ ದೊಡ್ಡ ಸಾವುಗಳ ಕಾರಣ ಆಗ್ತಾ ಇದೆ. ಅಂದ್ರೆ ಆತ್ಮಹತ್ಯೆಗಳು ಮಾಡ್ಕೊಳ್ಳೋದಕ್ಕೆ, ಕುಟುಂಬಗಳು ಬೀದಿಗೆ ಬರೋಕೆ. ಸೊ ಈ ಒಂದು ಇದು ವಿಚಾರವಾಗಿ ಯಾಕೆ ಸರ್ಕಾರಗಳು ನಿಮ್ಮ ಪ್ರಕಾರ ಬ್ಯಾನ್ ಮಾಡ್ತಿಲ್ಲ?
ಸರ್ಕಾರಗಳಿಗೆ ಆದಾಯದ ಮೂಲಗಳು ಜಾಸ್ತಿ ಆಗ್ಬೇಕು ಇವತ್ತು.
ಓಕೆ.
ಇವತ್ತು ಏನಿವತ್ತು ಗ್ಯಾರಂಟಿ ಸ್ಕೀಮ್ಸ್ ಅಂತ ಹೇಳ್ತೀವಿ, ಫಂಡ್ ಬೇಕಲ್ಲ ಅಭಿವೃದ್ಧಿಗೆ.
ಹ್ಮ್. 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 ಹ್ಮ್.
ಕ್ಯಾಪಿಟಲ್ ಎಕ್ಸ್ಪೆಂಡಿಚರು, ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂತ ಇರ್ತದೆ.
ಹ್ಮ್.
ಕ್ಯಾಪಿಟಲ್ ಎಕ್ಸ್ಪೆಂಡಿಚರಿಗೆ ದುಡ್ಡಿಲ್ಲ, ರೆವೆನ್ಯೂ ಎಕ್ಸ್ಪೆಂಡಿಚರ್
ಹ್ಮ್. ಬಟ್ ನಮ್ಮ ಹತ್ರ ತುಂಬಾ ದುಡ್ಡಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ದುಡ್ಡುಗಳನ್ನ ಈ ಸಂಪನ್ಮೂಲ ಕ್ರೋಢೀಕರಣ, ಬೇರೆ ಬೇರೆ ಆದಾಯದ ಮೂಲಗಳು ಹುಡ್ಕೋಬೇಕು ಸರ್ಕಾರಗಳು.
ಹ್ಮ್. ಹ್ಮ್.
ಅದ್ರಲ್ಲಿ ಏನು ಮಾಡ್ತವೆ, ತಂಬಾಕುನು ಎನ್ಕರೇಜ್ ಮಾಡ್ತವೆ, ಡ್ರಿಂಕ್ಸ್ ಎನ್ಕರೇಜ್ ಮಾಡ್ತವೆ, ಪಬ್ಬು, ಬೆಟ್ಟಿಂಗು ಅವನ್ನು ಎನ್ಕರೇಜ್ ಮಾಡಿ ಗೊತ್ತಾ ಅದರಿಂದ ದುಷ್ಪರಿಣಾಮ ಇದೆ ಅಂತ.
ಹ್ಮ್. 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 ಸೊ ಆದಾಯದ ಅಂತ ಮುಖ್ಯ ಮೂಲಗಳಿವೆಲ್ಲ.
ಹಾಂ, ಇದು ಅಡಿಕ್ಷನ್ ಅಲ್ಲ.
ಹ್ಮ್. ಹ್ಮ್.
ಅಡಿಕ್ಷನ್ ಅಂತಂದರೆ ನೀವು ಪದೇ ಪದೇ ಮಾಡ್ತಾನೆ ಇರೋದು.
ಹ್ಮ್. ಅದನ್ನ ತಗೊಳ್ತಾ ಇರ್ಬೇಕು ಅನ್ನುವಂಥದ್ದು.
Betting addiction, drink addiction, cigarette addiction.
ಹ್ಮ್. ಹ್ಮ್. ಹ್ಮ್.
ನೀವು ಸಿಗರೇಟ್ ಇವತ್ತು ಮಾಡಿ ಅಡಿಕ್ಷನ್ ಆಗಿದ್ರೆ ಒಂದು ತಿಂಗಳಾದ್ಮೇಲೆ ಹಂಗಲ್ವಲ್ಲ,
ಹ್ಮ್. ಹ್ಮ್.
ಬಟ್ಟೆ ಕೊಂಡ್ಕೊಳ್ಳೋದು ಏನು ಮಾಡ್ತಾ ಇದ್ದೀರಿ? ಡೈಲಿ ಮಾಡ್ತೀರಾ? ಇಲ್ಲ. ಅದನ್ನೇ ಆ್ಯಕ್ಚುಲಿ ಅಡಿಕ್ಷನ್ ಮಾಡಿಸ್ತಾ ಇದ್ದಾರೆ. ಬಟ್ಟೆ ಕೊಂಡ್ಕೊಳ್ಳೋದು ಈ ಅಮೆಝಾನು, ಫ್ಲಿಪ್ಕಾರ್ಟ್ ಅಂತ ಇದರಲ್ಲಿ ಮೆಟೀರಿಯಲಿಸ್ಟಿಕ್ ಸೊಸೈಟಿ, ಕೊಂಡ್ಕೊಳ್ಳೋದನ್ನು ಕೂಡ ಶಾಪಿಂಗ್ ಥೆರಪಿ. ರೆಗ್ಯುಲರ್ ಕೊಂಡ್ಕೊಳ್ಳಿ, ನಿಮಗೆ ಮೆಂಟಲ್ ಪೀಸ್ ಸಿಗ್ತದೆ. ಅಂದರೆ ಎಲ್ಲದನ್ನೂ ಅಡಿಕ್ಷನ್ ಮಾಡಿಸ್ತಾ ಇದ್ದಾರೆ, ಆದಾಯದ ಮೂಲಗಳು ಬರಲಿ ಬರಲಿ ಅಂತಂದ್ಬಿಟ್ಟು.
ತಮ್ಮ ಸೋಷಿಯಲ್ ಸರ್ವಿಸ್ ವಿಚಾರಕ್ಕೆ ಬರೋದಾದ್ರೆ ಸರ್, ಜಮ್ಮು ಕಾಶ್ಮೀರಲ್ಲಿ ಇರ್ಬೋದು, ಅಲ್ಲಿ ಸೈನಿಕರ ಮಕ್ಕಳಿಗೆ ಉಚಿತವಾಗಿ ಕೋಚಿಂಗ್ ಕೊಡ್ತಿರೋದು, ಮಣಿಪುರದಲ್ಲಿ ಹಳ್ಳಿಗೊಳಗಾಗಿರುವಂಥವ್ರಿಗೆ ಉಚಿತವಾಗಿ ಸರ್ವಿಸ್ ಕೊಡ್ತಿರುವಂಥದ್ದು, ಇದೆಲ್ಲ ಒಟ್ಟಾರೆ ಏನೋ ಒಂದು ಕಾನ್ಸೆಪ್ಟ್ ಮೇಲೆ ಅಂತ.
ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ನಾನು ಒಂಥರ ಕಡು ಬಡತನದಿಂದ ಮೇಲ್ ಬಂದಿದ್ದು. ಸೊ ನಾವು ನಮ್ಮೂರಲ್ಲಿ ನಮಗೆ ಟೀ ಮಾಡೋದಕ್ಕೆ ಹಾಲಿಲ್ಲ ಅಂತಂದರೆ ಅಕ್ಕಪಕ್ಕದ ಮನೆಯವ್ರು ಸ್ವಲ್ಪ ಹಾಲು ಕೊಡ್ತಿದ್ರು. ಸಾಂಬಾರು ಮಾಡೋದಕ್ಕೆ ತರಕಾರಿ ಇಲ್ಲ, ಬೇಳೆ ಇಲ್ಲ ಅಂತಂದ್ರೆ ಯಾರ್ದೋ ಮನೆ ಒಂದು ಲೋಟ ಸಾರು ಕೊಡ್ತಾಯಿದ್ರು ನಮಗೆ, ರೈಟ್? ಸೊ ನಮಗೆ ಆ ಕಡೆಗೆ ಬಟ್ಟೆ ಇಲ್ಲ ಅಂತಂದ್ರೆ ಯಾರೋ ಒಂದು ತುಂಡು ಬಟ್ಟೆ ಕೊಡೋರು, ಹೊಲ್ಸ್ಕೊಳ್ರಿ ಅಂತಂದು. ಸೊ ಹಳ್ಳಿ ಅಂತಂದಾಗ ಒಂದು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿರ್ತಾರೆ. ನಾವು ಅದರಿಂದ ಮೇಲೆ ಬಂದಿರ್ತೀವಿ. ಎಲ್ಲ ನಾನೇ ದುಡ್ದು ನಾನೇ ಸುಳ್ಳದು, ಒಬ್ಬ ವ್ಯಕ್ತಿ ಎಲ್ಲ ಮಾಡ್ಕೊಂಬಂದ ಅನ್ನೋದು. ಸೊ ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ, ಸೊ ಈ ಒಂದು ನನ್ನ ಪೊಸಿಷನ್ ಇದೆ ಅಂತಂದಾಗ ಯಾರೋ ನಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ, ರೈಟ್? ಅವರಿಗೆ ಒಂದು ಸಹಾಯ ಮಾಡ್ಬೇಕನ್ನೋದು ಮುಂಚಿಂದನೇ ಬೆಳೆಸ್ಕೊಂಡ್ ಬಂದದ್ದು. ನಮ್ಮ ಕೆಪಾಸಿಟಿಗೆ ಅನುಗುಣವಾಗಿ, ಅದನ್ನ ಮೀರಿ ಮಾಡೋದಲ್ಲ. ನಾನು ಕಂಫರ್ಟಬಲ್ ಆಗಿರಬೇಕು, ಅಟ್ the same time ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ಮಾಡಬೇಕು ಅಂತ. ಸೊ ಒಂದು ಇನ್ಸ್ಟಿಟ್ಯೂಷನ್ ಕಟ್ಟಿ ದೇಶ ತುಂಬ ಒಳ್ಳೆ ಹೆಸರು ಮಾಡಿದೆ. ಇನ್ಸೈಟ್ಸ್ IAS ಅನ್ನೋದು is A PAN India. ಇಂಡಿಯಾದಲ್ಲೇ ಎಲ್ಲ ರಾಜ್ಯಗಳಲ್ಲೂ ಒಳ್ಳೆ ಹೆಸರು. ಈಗ ಮಣಿಪುರಲ್ಲಿ ಇನ್ಸೈಟ್ಸ್ IAS ಇಂದ ನಾವು ಫ್ರೀ ಕೋಚಿಂಗ್ ಕೊಡ್ತೀವಿ ಅಂದಾಗ 530 ಜನ ಅಪ್ಲೈ ಮಾಡ್ತಾರೆ ಮಣಿಪುರಲ್ಲಿ, ಬೆಂಗಳೂರಲ್ಲಿ. ಮಣಿಪುರದಲ್ಲಿ ಅಷ್ಟೊಂದು ಜನಕ್ಕೆ ಹೋಗುತ್ತೆ, ರೀಚ್ ಆಗುತ್ತೆ ಅಂತಂದರೆ ನಮ್ಮ ಮಣಿಪುರದಲ್ಲೂ ನಾವು ಫೇಮಸ್ ಇದ್ದೀವಿ ಅಂತ. ಸೊ ಬಟ್ ಅಲ್ಲಿ ಗಲಭೆ ಆಗಿದ್ದಾಗ ನಮಗೆ ಅಲ್ಲಿ ಮಕ್ಕಳು ಸಫರ್ ಆಗಿರ್ತಾರೆ, ಒಂದು ಹೆಲ್ಪ್ ಮಾಡ್ಬೇಕಂತ. ಹಂಗೇನೆ ಜಮ್ಮು ಕಾಶ್ಮೀರದಲ್ಲಿ ಹೆಣ್ಮಕ್ಳು, ಸೈನಿಕರ ಮಕ್ಕಳು, ರೈಟ್? ಸೊ ಅವ್ರಿಗೂ ಕೂಡ ಒಂದು ತೊಂದರೆ ಆಗುತ್ತೆ, ಕೊಡೋಣ ಅಂತಂದು. ಸೊ ಬೇಸಿಕಲಿ ಏನಪ್ಪ ಅಂತಂದರೆ, ಇದೇನೋ ನಾನು ಮಹಾ ದೊಡ್ಡ ಕೆಲಸ ಮಾಡ್ತಿದ್ದೀನಿ ಅಂತಂದಲ್ಲ, ನನ್ನ ಕೈಯಲ್ಲಿ ಆಗುತ್ತೆ. ನಾನು ಮನೆ ಮಠ ಮಾರ್ಕೊಂಡೇನು ಮಾಡ್ತಾ ಇಲ್ಲ. ನನಗೆ ಕಂಫರ್ಟಬಲ್ ಆಗಿ ಸ್ವಲ್ಪ ಎಕ್ಸೆಸ್ ಇರೋದನ್ನು ಸ್ಪೆಂಡ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇದು ಮಾಡ್ತಾ ಇರೋಂಥದ್ದು.
ಆಮೇಲೆ ನನ್ನ ನಡೆ ಸರ್ಕಾರಿ ಶಾಲೆಯ ಕಡೆ ಅನ್ನೋ ಒಂದು ಯೋಜನೆಯನ್ನ ಯಾದಗಿರಿಯಿಂದ ಶುರು ಮಾಡ್ತಿದ್ರಿ, ಅದು ಎಲ್ಲಿವರೆಗೂ ತಲುಪುತ್ತೆ ಮತ್ತೆ ಏನೇನೋ ಒಂದು ಯೋಜನೆಗಳ?
ಅದು ಹೊನ್ನಾಳಿನಲ್ಲಿ ಶುರು ಮಾಡಿದ್ವಿ. ಯಾದಗಿರಿನಲ್ಲಿ ಶುರು ಮಾಡಬೇಕಿತ್ತು ಫಸ್ಟು, ಇಲ್ಲಿ ಹೊನ್ನಾಳಿನಲ್ಲಿ ಮಾಡಿದ್ದು. ನೆಕ್ಸ್ಟ್ ಯಾದಗಿರಿನಲ್ಲೂ ಮಾಡ್ತೀವಿ, ರಾಯಚೂರಲ್ಲೂ ಮಾಡ್ತೀವಿ, ಆಮೇಲೆ ಬೀದರಲ್ಲೂ ಮಾಡ್ತೀವಿ, ಎಲ್ಲ ಕಡೆನೂ ಹೋಗುತ್ತದು. ಅದು 4 ವರ್ಷ ಪ್ರಾಜೆಕ್ಟ್ ಅದು.
ಮುಖ್ಯ ಗುರಿ ಏನಂತ?
ಒಂದು ಸರ್ಕಾರಿ ಶಾಲೆಗಳ ಒಂದು ಅವ್ಯವಸ್ಥೆ ಏನಿದೆಯಲ್ಲ, ಅದು ಹೆಚ್ಚಿನ ಜನಕ್ಕೆ ಗೊತ್ತಾಗಬೇಕು. ನಾವು ಪೇಪರ್ಲ್ಲಿ ಓದ್ತೀವಿ. ಫಾರ್ ಎಕ್ಸಾಂಪಲ್, ಮೊನ್ನೆ ಒಂದು ವಾರದಿಂದ ಒಂದು ರಿಪೋರ್ಟ್ ಬಂತು, ಸರ್ಕಾರಿ ಶಾಲೆಗಳಲ್ಲಿ, ಅದರಲ್ಲೂ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 51,000 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ ಅಂತಂದು. ಬರೀ ಪ್ರೈಮರಿ ಸ್ಕೂಲಲ್ಲಿ. ನಂಬರ್ ಓದ್ತೀವಿ, ಸುಮ್ಮನಾಗ್ಬಿಡ್ತೀವಿ.
ರೈಟ್. ಬಟ್ ನಾವಲ್ಲಿ ಹೋಗಿ ಮಕ್ಕಳ ಹತ್ರ ಮಾತಾಡಿ, ಟೀಚರ್ಸ್ ಹತ್ರ ಮಾತಾಡಿ, ಅವೆಲ್ಲ ವೀಡಿಯೋ ಮಾಡ್ಕೊಂಡು ಸೋಷಿಯಲ್ ಮೀಡಿಯಲ್ಲಿ ಹಾಕಿದಾಗ ಏನಾಗುತ್ತೆ, ಒಂದು ಡಿಸ್ಕಷನ್ ಶುರು ಆಗುತ್ತೆ.
ಹೌದು.
ಈಗ ನಿಮಗೆ ಅದ್ರ ಬಗ್ಗೆ ಒಂದು ಅರಿವು ಬಂದಿದೆ ಅಂತಂದ್ರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಿ, ಅದ್ರ ಬಗ್ಗೆ ಡಿಸ್ಕಷನ್ ಶುರು ಆಗುತ್ತೆ.
ಹೌದು.
ಒಂದು ಸಮಾಜದಲ್ಲಿ ಒಂದು ಇಶ್ಯೂ ಬಗ್ಗೆ ಫಸ್ಟ್ ಡಿಸ್ಕಷನ್ ಶುರು ಆಗಬೇಕು ವಾಲಂಟ್ರಿಯಾಗಿ.
ಓಕೆ.
ಅದು ಯಾರೋ ಬಂದು ಹೇಳ್ದಾಗಲ್ಲ, ಅದು ಅದರದ್ದು ಗಂಭೀರತೆ ಅವ್ರಿಗೆ ಅರಿವಾಗಬೇಕು, ಇಶ್ಯೂ ಎಷ್ಟು ಗಂಭೀರವಾಗಿದೆ ಅನ್ನೋದು ಮೊದಲನೇ ಉದ್ದೇಶ ಅದು ಮಾಡ್ತಾ ಇರೋದು.
ಓಕೆ.
ಎರಡನೇದು, ನಾಳೆ ನಾನು ಪಾಲಿಸಿ ಮೇಕರ್ ಆಗೋದಾಗ, ಅಂದರೆ ಲಾ ಮೇಕರ್, MLA ಆದಾಗ ಏನೋ ಒಂದು ಸ್ಥಾನಮಾನ ಸಿಕ್ತು ಅಂತ ಅಂದ್ಕೊಳ್ಳೋಣ, ಸಿಗ್ಲಿ ಸಿಗದೆ ಇರಲಿ, ಬಟ್ ಸಿಕ್ತು ಅಂತ ಪಾಸಿಟಿವ್.
ಓಕೆ.
ನನಗೆ ಈ ಪ್ರಾಬ್ಲಮ್ದು ಸತ್ಯಾಸತ್ಯತೆ ಅರಿವಿರಬೇಕು, ಗ್ರೌಂಡ್ ರಿಯಾಲಿಟಿ ಸಂಪೂರ್ಣವಾಗಿ ಅರಿವಿರಬೇಕು.
ಓಕೆ.
ನಮ್ಮಲ್ಲಿರೋ ಸಂವೇದನಾಶೀಲತೆ ಅಂತೀವಲ್ಲ, ಅದು ಇನ್ನೂ ಗಟ್ಟಿ ಆಗ್ಬೇಕದು.
ಓಕೆ.
ಅದಕ್ಕೆ ಸಂವೇದಿಸೋದು ಅಂತ ಹೇಳ್ತೀವಲ್ಲ, ಸ್ಪಂದಿಸೋದು. ಸೊ ಅದು ನ್ಯಾಚುರಲಾಗಿ ಬರಬೇಕು.
ಓಕೆ.
ಅದು ಒಂದು. ಮೂರನೇದು ಏನಪ್ಪಾ ಅಂತಂದ್ರೆ, ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಏನು ಮಾಡ್ಬೋದು ಈ ಕ್ಷಣಕ್ಕೆ, ರೈಟ್.
ಓಕೆ.
ಈಗ ಅವರು ಪಾಪ ಆ್ಯನುವಲ್ ಡೇ ಮಾಡ್ಬೇಕಂತಾರೆ, ಆಯಿತು, ನಮ್ಮ ಲೈಬ್ರರಿ ಬುಕ್ಸ್ ಇಲ್ಲ ಅಂತಾರೆ, ನಮ್ಮ ಕೈಯಲ್ಲಿ ಕೊಡ್ಸೋಣ ಅಂತ ಚಿಕ್ಕ ಪುಟ್ಟ ಹೆಲ್ಪನ್ನು ಇವಾಗ ಮಾಡ್ಬೋದು.
ಅಂದ್ರೆ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಆದ್ಯತೆ ಕೊಡ್ತಿದ್ದೀರಿ.
ಅಲ್ಲಿ ಎಲ್ಲದಕ್ಕೂ ಅದೇ ಮೂಲ.
ಶಿಕ್ಷಣ ಒಂದು ತಗೊಂಡ್ರೆ
ನಂದೊಂದು ಡೈಲಾಗ್ ಇದೆ. ಡೈಲಾಗ್ ಅಂದರೆ ನಾನು ಅರ್ಥ ಮಾಡ್ಕೊಂಡಿದ್ದು ಓಡಾಡಿದ್ಮೇಲೆ, ಪಾದಯಾತ್ರೆ ಮಾಡಿವೆಲ್ಲ, ಎಲ್ಲ ಅಸಮಾನತೆಗಳಿಗೂ ಮೂಲ ಶಿಕ್ಷಣದಲ್ಲಿರುವ ಅಸಮಾನತೆ.
ಓಕೆ. ಹಾ. ಎಸ್, ಅದು ಕರೆಕ್ಟ್ ಅದು ಆಕ್ಚುಲಿ.
ಇಲ್ಲಿ ಅಸಮಾನತೆ ಹೋಯ್ತು ಅಂತಂದರೆ ನಿಮ್ಮ ಜಾತಿ ತಾರತಮ್ಯ ಇರ್ಬೋದು, ಈ ಲಿಂಗ ಭೇದ ಇರ್ಬೋದು, ಆರ್ಥಿಕ ಅಸಮಾನತೆ ಇರ್ಬೋದು, ಸಾಮಾಜಿಕ ಅಸಮಾನತೆ ಎಲ್ಲ ನಿಧಾನಕ್ಕೆ ಕಳ್ಸ್ಕೊಂಡು ಹೋಗ್ತವೆ.
ಹೌದು.
ನೀವು ಒಳ್ಳೆ ಶಿಕ್ಷಣ ಕೊಟ್ಟರೆ ಅವ್ನು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ದುಡಿಯಂಗೆ ಆದ ಅಂತಂದರೆ ಅವನು ಅಷ್ಟೊಂದು ಕೇರ್ ಮಾಡಲ್ಲ, ತಾರತಮ್ಯ ಮಾಡಲ್ಲ ಆತ.
ಹೌದು. ಹೌದು.
ಅವನಾಯ್ತು, ಅವನ ಜೀವನ ಆಯಿತು, ಅವನ ಹೆಂಡತಿ ಮಕ್ಕಳಾಯಿತು, ಚೆನ್ನಾಗಿರ್ಬೇಕು ಅನ್ನೋದು ಮೆಜಾರಿಟಿ ಹಂಗಾಗ್ತಾ ಹೋಗ್ತದೆ.
ಹೌದು.
ಇವತ್ತು ನೀವು ಅದನ್ನೇ ತಪ್ಪಿಸಿದ ಮೇಲೆ ಶಿಕ್ಷಣ ಕೊಡ್ದಂಗೆ ಅವನ ಫೋಕಸ್ ಎಲ್ಲಿರ್ತದೆ? ಹೊಡೆದಾಡಬೇಕು, ಬಡ್ದಾಡಬೇಕು,
ಬೇರೆ ಬೇರೆ ಡೈವರ್ಷನ್ ತಗೊಳ್ಳೋಂಥ
ಇಬ್ಬರ ಮಧ್ಯೆ ನಾನು ಸಂಘರ್ಷ ಕ್ರಿಯೇಟ್ ಮಾಡಬೇಕು.
ಆಮೇಲೆ ಮುಖ್ಯವಾಗಿ ನಿಮ್ದು ಸ್ವಾಭಿಮಾನಿ ಬಳಗ ಒಂದು ಸಂಘಟನೆ ಕಟ್ಟಿದ್ದೀರಿ. ಇದರ ಉದ್ದೇಶ, ಧ್ಯೇಯೋದ್ದೇಶಗಳೇನು ಅಂತ?
ಸ್ಟಾರ್ಟಿಂಗಲ್ಲಿ ಒಂದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ಮಾಡಬೇಕು ಹಂಗೇನು ಇರಲಿಲ್ಲ ನಮಗೆ.
ಓಕೆ.
ಅದು ಕೂಡ ನಮ್ಮ ಜೊತೆ ಓಡಾಡಿದವರು, ಸರ್ ನಮ್ದೊಂಥರ ಸ್ವಾಭಿಮಾನಿ ಬಳಗ ಅಂತಂದರು. ಅವರೇ ಸರ್ ಈ ರೀತಿ ಒಂದು ಕಟ್ಟೋಣ ಅಂತಂದರು. ಆಯಿತು ಅಂತಂದೆ. ಅದಾದಮೇಲೆ ತುಂಬ ಸೀರಿಯಸ್ ಆಗಿದ್ದಾರೆ ಅಂತ ನನಗೆ ಗೊತ್ತಾದ್ಮೇಲೆ ಧ್ಯೇಯೋದ್ದೇಶಗಳನ್ನು ಇದ್ರದ್ದು ಏನು ನಮ್ಮದು ರಾಜಕಾರಣಕ್ಕೆ ಬಂದಿದ್ದ ಉದ್ದೇಶ ಪ್ಲಸ್ ಮುಂದೆ ಏನೇನು ಕೆಲಸ ಮಾಡ್ಬೇಕಂತಿದ್ದೀವಿ ಒಂದೆಲ್ಲ ಗಮನದಲ್ಲಿ ಇಟ್ಕೊಂಡು, ಸೊ ನಾವೇನು ಮಾಡ್ತಾ ಇದ್ದೀವಿ, ಶಿಕ್ಷಣ ಅದಾಲತ್ ಅಂತಂದು, ಆಮೇಲೆ ಜನ ಅದಾಲತ್ ಅಂತಂದ್ಬಿಟ್ಟು, ಕೃಷಿ ಅದಾಲತ್ ಅಂತ.
ಓಕೆ.
ಜನ ಅದಾಲತ್ ಅಂದ್ರೆ ಅದ್ರಲ್ಲಿ ಆರೋಗ್ಯನೂ ಬರ್ತದೆ, ಮೂಲಭೂತ ಸೌಕರ್ಯಗಳು ಬರ್ತದೆ, ಪ್ರತಿಯೊಂದನ್ನು, ರೈಟ್.
ಓಕೆ.
ಪ್ರತಿಯೊಂದು ಅದಾಲತ್ ಅಂತಂದರೆ ಬೇಸಿಕಲಿ ಆ ಪ್ರಾಬ್ಲಮ್ನ ಆ ರೂಟ್ ಹತ್ರ ಹೋಗಿ ಅರ್ಥ ಮಾಡ್ಕೊಂಡು ಅದ್ರ ಬಗ್ಗೆ ಅರಿವು ಮೂಡಿಸೋದು, ಜಾಗೃತಿ ಮೂಡಿಸೋದು ಒಂದು.
ಓಕೆ.
ಇನ್ನೊಂದು ದೊಡ್ಡ ಉದ್ದೇಶ ಏನಂದರೆ, ಈ ಸ್ವಾಭಿಮಾನಿ ಬಳಗದ ಮೂಲಕ ಒಂದು ಹೊಸ ಲೀಡರ್ಶಿಪ್ನ ಕ್ರಿಯೇಟ್ ಮಾಡ್ಬೇಕಂತ. ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಅರ್ಜೆಂಟ್ ಮಾಡಿ ಬಂದೆಲ್ಲ ಮೆಂಬರ್ಗಳಾಗಿ ನಮಗೆ ನಂಬರ್ಸ್ ಇಷ್ಟ ಇಲ್ಲ, ಮೆಂಬರ್ಸ್ ಇಂಪಾರ್ಟೆಂಟ್. ಈ ರಾಜಕಾರಣದಲ್ಲಿ ಏನಾಗಿದೆ, numbers are important, not members. ಅವನು ಅನಕ್ಷರಸ್ಥ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಒಟ್ಟು MP ನ MLA ಆಗಬೇಕು. ಗೆದ್ದು ಬರೋದು ಒಂದೇ ಮಾನದಂಡ. ನಮಗೆ ಬೇಕಾಗಿರೋದು ಬದ್ಧತೆ ಇರೋಂಥವ್ರು ಮೆಂಬರ್ಸು. ಸೊ ಒಂದೊಂದು ಜಿಲ್ಲೆನಲ್ಲಿ ಒಂದೊಂದು ತಾಲೂಕಲ್ಲಿ ನಮ್ಗೆ ಆ ಥರ ಒಂದು 4-5 ಜನ ಸಿಕ್ಕರು ಅಂತಂದರೆ, ನಾಳೆ ಏನಾದರೂ ನಮಗೆ ಒಂದು ಅವಕಾಶ ಸಿಕ್ತು ಅಂತಂದರೆ ಅದನ್ನು ಉಪಯೋಗಿಸ್ಕೊಂಡು ಇವ್ರನ್ನ ಬೆಳೆಸ್ಬೇಕು ಅಂತಂದು. ಸೊ ಅಂದರೆ ನಿಸ್ವಾರ್ಥವಾಗಿರೋರು, ಶಿಕ್ಷಣದ ಮೇಲೆ, ಆರೋಗ್ಯದ ಮೇಲೆ, ರೈತರ ಮೇಲೆ, ಬಡವ್ರ ಮೇಲೆ, ಯೂತ್ ಮೇಲೆ ಕಾಳಜಿ ಇರೋಂಥವ್ರನ್ನ ಅಂಥವ್ರನ್ನ ಗುರುತಿಸಿ ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಅನ್ನೋದು ಇನ್ನೊಂದು ದೊಡ್ಡ ಉದ್ದೇಶ. ಆಮೇಲೆ ರಾಜಕಾರಣದಲ್ಲಿ ಹೊಸಬರಿಗೆ ಅವಕಾಶ ಸಿಗಬೇಕು ಅನ್ನೋದು ಕೂಡ.
ಸೊ ಇದಕ್ಕೆ ಕೈ ಜೋಡಿಸೋದಕ್ಕೆ ಯಾರೇ ಬಂದ್ರು,
ಯಾರೇ ಬಂದರೂ ಇಲ್ಲ.
ಅಂದ್ರೆ ನಿಮ್ಮ ಸಿದ್ಧಾಂತಗಳಿಗೆ ಅಥವಾ ಅವ್ರು ನೀವೇನ್ ಎಕ್ಸ್ಪೆಕ್ಟ್ ಮಾಡಿದ್ರ ಕ್ವಾಲಿಟೀಸ್ ಇದ್ದಂತ ವ್ಯಕ್ತಿಗಳಿಗೆ.
ಹೌದು, ನಾವು ಅವ್ರಿಗೆ ಇಂಟರ್ವ್ಯೂ ಮಾಡ್ತೀವಿ, ಕೇಳ್ತೀವಿ, ಟೆಸ್ಟ್ ಮಾಡ್ತೀವಿ, ಆಯಿತಾ. ನಿಧಾನ ಆದರೂ ಪರವಾಗಿಲ್ಲ, ನಾನು ಹೇಳಿದ್ನಲ್ಲ, I am not in any hurry ಅಂತಂದು.
ಓಕೆ.
ನಿಧಾನ ಆದರೂ ಪರವಾಗಿಲ್ಲ, ಆ ಬದ್ಧತೆ ಇರಬೇಕು, ಆಯಿತಾ. ಇಲ್ಲಿ ನನ್ನ ಸಿದ್ಧಾಂತ ಅಂತ ಬರಲ್ಲ, ಇಲ್ಲಿ ನಮ್ಮ ಸಿದ್ಧಾಂತ ಇದೆ. ಅಭಿವೃದ್ಧಿ ಎಲ್ಲರಿಗೂ ತಲುಪಬೇಕು, ಆಮೇಲೆ ಬಡವ್ರ ಪರ ಇರಬೇಕು, ಆಮೇಲೆ ಯಾವುದೋ ಒಂದು ಆಸೆ ಆಕಾಂಕ್ಷೆಗೆ ಬೇಗ ಈಡಾಗೋ ರೀತಿ ಇರಬಾರ್ದು. ಏನೋ ಒಂದು ಆಫರ್ ಸಿಕ್ಕ ತಕ್ಷಣ ಅಲ್ಲಿ ಜಂಪ್ ಮಾಡೋದು ಹಂಗಿರಬಾರ್ದು.
ಓಕೆ.
ಸೊ ಇವೆಲ್ಲ ನೋಡ್ಕೊಂಡು ಅದು ನಿಧಾನ ಬೆಳೆದ್ರೂ ಪರವಾಗಿಲ್ಲ, ಬೇರು ಫೌಂಡೇಶನ್ ಸ್ಟ್ರಾಂಗ್ ಇರಲಿ ಅಂತ.
ಓಕೆ. ಓಕೆ.